Shri Venkateshwara Mahatme ಅಧ್ಯಾಯ 10. ಶ್ರೀನಿವಾಸಾಯ ನಮಃ. ಶ್ರೀಹರಿಂ ಸರ್ವಲೋಕೇಶಂ ಲಕ್ಷ್ಮೀಭೂಷಿತ ವಕ್ಷಸಂ ಸಮಸ್ತ ಜಗದಾಧಾರಂ ತಂ ವಂದೇ ಭಕ್ತವತ್ಸಲಂ. ಶತಾನಂದರನ್ನು ಜನಕ ಮಹಾರಾಜನು ಹೀಗೆ ಪ್ರಶ್ನೆ ಮಾಡಿದನು. ಆಚಾರ್ಯರೇ, ಬಕುಳೆಯಿಂದ ವಿಷಯ ತಿಳಿದ ಶ್ರೀನಿವಾಸನು ಏನು ಮಾಡಿದನು? ಮುಂದಿನ ಘಟನೆಗಳೇನು? ಋಷಿಗಳು ಶ್ರೀನಿವಾಸನ ದಿವ್ಯಲೀಲಾ ವಿನೋದವನ್ನು ನಿರೂಪಿಸಿದರು. ಕಲ್ಯಾಣ ಗುಣಪೂರ್ಣನೂ ದೋಷದೂರನೂ ಆದ ಶ್ರೀಪತಿಯು ಮಾನವನಂತೆ ಹೆಣ್ಣಿನ ಮೋಹಪಾಶಕ್ಕೆ ಸಿಲುಕಿದ ಯುವಕನಂತೆ ನಟಿಸಿದನು. ಅಮ್ಮ, ನೀನು ಮದುವೆಯ ಪೂರ್ವ ಪ್ರಯತ್ನವನ್ನೇನೋ ಸಫಲವಾಗಿ ಮಾಡಿದೆ. ಆದರೆ ವಿವಾಹವೆಂದರೆ ಹಣದ ಖರ್ಚಿನ ವಿಚಾರ. ನಾನು ಲಕ್ಷ್ಮೀರಹಿತನಾಗಿ ದಾರಿದ್ರ್ಯದಲ್ಲಿರುವೆ. ಈಗೇನು ಮಾಡಲಿ ಎಂದು ಶ್ರೀನಿವಾಸನು ದುಃಖಿಸಿದನು. ಆಗ ಬಕುಲಾದೇವಿಯು, ಶ್ರೀನಿವಾಸ, ಬ್ರಹ್ಮಾಂಡವೇ ನಿನ್ನ ಬಳಗ, ಬ್ರಹ್ಮನಂಥ ಮಗ, ರುದ್ರನಂಥ ಮೊಮ್ಮಗ, ಕುಬೇರನಂಥ ಶ್ರೀಮಂತ ದಾಸಜನರು ನಿನಗಿದ್ದಾರೆ. ನಿನಗೇಕೆ ಕಳವಳ? ಅವರನ್ನು ಕರೆಸಿದರಾಯಿತು ಎಂದು ಸೂಚಿಸಿದಳು. ಪರಮಾತ್ಮನು ತನ್ನ ಪಾರ್ಷದರಾದ ಗರುಡ ಶೇಷರನ್ನು ಸ್ಮರಿಸಲು ಅವರು ಬಂದು ನಿಂತು ಸೇವೆಗಾಗಿ ಪ್ರಾರ್ಥಿಸಿದರು. ಗರುಡನ ಮೂಲಕ ಬ್ರಹ್ಮದೇವ ಹಾಗೂ ಶೇಷನ ಮೂಲಕ ರುದ್ರದೇವರಿಗೆ ಶ್ರೀನಿವಾಸನು ಪತ್ರ ಬರೆದು ಕಳುಹಿಸಿದನು. ಶ್ರೀನಿವಾಸನ ಪತ್ರ ತಲುಪಿದ ಕ್ಷಣ ಬ್ರಹ್ಮನು ವೆಂಕಟಾದ್ರಿಗೆ ಹೊರಡುವ ಸಿದ್ಧತೆ ನಡೆಸಿದನು. ಶಿವನೂ ತನ್ನ ಭೂತಗಣಗಳಿಗೆ ಪ್ರಯಾಣ ಸೂಚನೆ ನೀಡಿದನು. ಜಗತ್ಪಿತನ ಕಲ್ಯಾಣಕ್ಕೆ ಮಗ ಮೊಮ್ಮಗ ಹೀಗೆ ಅಲಂಕಾರ ಭೂಷಿತರಾಗಿ ಹೊರಟರು. ವಾಯುದೇವನು ಭಾರತೀ ಸಹಿತನಾಗಿ ಹೊರಡಲನುವಾದನು. ಹಂಸವಾಹನ ಬ್ರಹ್ಮ, ಜಿಂಕೆಯ ವಾಹನದಲ್ಲಿ ವಾಯು, ವೃಷಭ ವಾಹನ ರುದ್ರ, ಮೂಷಕ ವಾಹನ ಗಣಪತಿ, ಮಯೂರ ವಾಹನ ಸುಬ್ರಹ್ಮಣ್ಯ ಮೊದಲಾದ ಸಕಲ ದೇವತೆಗಳಿಗೂ ವಿಷಯ ತಿಳಿದು ಪ್ರಯಾಣ ಸನ್ನದ್ಧರಾದರು. ದೇವದುಂದುಭಿ ಮೊಳಗಿ ಇಂದ್ರಾದಿ ದೇವತೆಗಳು ಗಂಧರ್ವ ಅಪ್ಸರಿಯರೊಡನೆ ಸಿಂಗರಿಸಿಕೊಂಡು ಹೊರಟರು. ಋಷಿಮುನಿಗಳು ಈ ಮೆರವಣಿಗೆಯಲ್ಲಿ ಸೇರಿಕೊಂಡರು. ಗರುಡದೇವನು ಸಕಲ ದೇವತೆಗಳ ಆಗಮನವನ್ನು ಶ್ರೀನಿವಾಸನಿಗೆ ನಿವೇದಿಸಿದನು. ತುಂಬುರ ತೀರ್ಥದ ಬಳಿ ಬ್ರಹ್ಮದೇವನು ತಂದೆಯನ್ನು ಭೇಟಿ ಮಾಡಿ ಸಾಷ್ಟಾಂಗ ವಂದನೆ ಮಾಡಿದನು. ಅವರಿಬ್ಬರೂ ಪರಸ್ಪರ ಆಲಿಂಗನ ಮಾಡಿಕೊಂಡು ಆನಂದ ಬಾಷ್ಪ ಹರಿಸಿದರು. ಬ್ರಹ್ಮನೊಡಗೂಡಿದ ಶ್ರೀನಿವಾಸನು ವೆಂಕಟಗಿರಿಯ ಹುತ್ತದ ಬಳಿಗೆ ಬಂದು ತಾನು ಅಲ್ಲಿಗೆ ಬಂದು ನಿಂತ ವಿಚಾರವನ್ನು ವಿವರವಾಗಿ ತಿಳಿಸಿದನು. ನಂತರ ವಾಯು ಭಾರತೀಯರು ಅಲ್ಲಿಗೆ ಬಂದರು. ಶಿವ ಪಾರ್ವತಿಯರು ಅಗ್ನಿ ಮೊದಲಾದ ದೇವತೆಗಳು ಒಬ್ಬೊಬ್ಬರಾಗಿ ಬಂದು ಸ್ವಾಮಿಗೆ ವಂದಿಸಿ ನಿಂತರು. ಬಂದ ಸಕಲ ದೇವತೆಗಳಿಗೆ ಬಿಡಾರವೆಲ್ಲಿ ಎಂಬ ಪ್ರಶ್ನೆ ಬರಲು ಸ್ವಾಮಿಯು ದೇವಶಿಲ್ಪಿ ವಿಶ್ವಕರ್ಮನನ್ನು ಬರಮಾಡಿಕೊಂಡನು. ದೇವತೆಗಳ ಸ್ಥಾನ ಮರ್ಯಾದೆಗೆ ಧಕ್ಕೆ ಬಾರದಂತೆ 50 ಯೋಜನೆ ವಿಸ್ತಾರವಾದ ಸಭಾಭವನವನ್ನು ನಿರ್ಮಿಸೆಂದು ಅವನಿಗೆ ಆದೇಶ ನೀಡಿದನು.
ಪಾಠಶಾಲೆ, ಸ್ನಾನಗೃಹ, ಶಯನಗೃಹ, ವಿಶಾಲ ವಸತಿಗಳು ನಿರ್ಮಾಣವಾದವು. ಲೀಲಾ ಮಾನುಷ ವಿಗ್ರಹನಾದ ಶ್ರೀನಿವಾಸನು ಸಕಲ ದೇವತೆಗಳಿಗೂ ಆಶ್ಚರ್ಯವಾಗುವಂತೆ ಇವೆಲ್ಲವೂ ಬೇಗನೆ ನಿರ್ಮಾಣವಾಗಿ ವಿವಾಹಕ್ಕೆ ಬಂದ ದೇವತೆಗಳು ಪರಿವಾರ ಸಹಿತರಾಗಿ ವೆಂಕಟಾಚಲದ ಆ ದಿವ್ಯ ಭವನದಲ್ಲಿ ವಿಶ್ರಾಂತಿ ಪಡೆದು ಶ್ರೀನಿವಾಸನ ಅದ್ಭುತ ಲೀಲೆಯನ್ನು ಕೊಂಡಾಡಿದರು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ವೆಂಕಟೇಶ ಮಹಾತ್ಮೆಯ 10ನೆಯ ಅಧ್ಯಾಯ ಸಂಪೂರ್ಣವಾಯಿತು. ಅಧ್ಯಾಯ 11. ವೆಂಕಟಾಚಲವಾಸಂ ತಂ ದೇವದೇವಂ ದಯಾನಿಧಿಂ ಪದ್ಮಾಪ್ರಿಯಂ ಪದ್ಮನಾಭಂ ವಂದೇಹಂ ಜಗದೀಶ್ವರಂ. ಪದ್ಮಾವತಿ ಶ್ರೀನಿವಾಸರ ಕಲ್ಯಾಣ ಮಹೋತ್ಸವಕ್ಕಾಗಿ ಆಗಮಿಸಿದ ಸಕಲ ದೇವ ಋಷಿ ಮಾನವರು ಪರಮಾತ್ಮನ ಲೀಲಾ ವೈಭವಗಳನ್ನು ಸ್ತುತಿಸುತ್ತಿರಲು ಸ್ವಾಮಿಯು ತಾನೇ ಆ ಭವನಕ್ಕೆ ಆಗಮಿಸಿ ತನ್ನ ವಿವಾಹಕ್ಕೆ ಆಮಂತ್ರಣವನ್ನು ನೀಡಿದನು. ದೇವತೆಗಳೆಲ್ಲ ಶ್ರೀನಿವಾಸನಿಗೆ ಜಯವಾಗಲಿ, ನಮಗೆ ಸೇವಾವಕಾಶ ನೀಡಿ ಅನುಗ್ರಹಿಸು ಎಂದರು. ಶ್ರೀನಿವಾಸನು ವಿವಾಹದ ಪೂರ್ವಾಂಗವೆನಿಸಿದ ಸ್ವಸ್ತಿ ಪುಣ್ಯಾಹ ಗಣಪತಿ ನವಗ್ರಹಾನಾಂದಿ ಪೂಜೆಗಳನ್ನು ವಸಿಷ್ಠನು ಮಹರ್ಷಿಗಳ ನೇತೃತ್ವದಲ್ಲಿ ನೆರವೇರಿಸಿದನು. ಬ್ರಹ್ಮನಿಗೆ ಮೇಲುಸ್ತುವಾರಿ, ವಸಿಷ್ಠರಿಗೆ ಪೌರೋಹಿತ್ಯ, ಅಗ್ನಿದೇವನಿಗೆ ಅಡುಗೆ, ನೀರಿನ ವ್ಯವಸ್ಥೆಗೆ ವರುಣ, ಪರಿಮಳ ದ್ರವ್ಯ ವ್ಯವಸ್ಥೆಗೆ ವಾಯುದೇವರನ್ನು ನಿಯಮಿಸಲಾಯಿತು. ಸ್ವಾಗತಕ್ಕೆ ರುದ್ರದೇವನಿಗೆ ಹೇಳಲಾಯಿತು. ದೀಪದ ವ್ಯವಸ್ಥೆಗೆ ನವಗ್ರಹ, ವಸು, ರುದ್ರಾದಿ ದೇವತೆಗಳು ವಿವಾಹ ಸಮಾರಂಭವನ್ನು ಸಂತೋಷದಿಂದ ಮಹದಾಜ್ಞೆ ಎಂದು ತಿಳಿದು ಒಪ್ಪಿದರು. ನಾಂದೇ ಸಮಯದಲ್ಲಿ ಸ್ವಾಮಿಯು ಖಿನ್ನನಾಗಿರಲು ಬ್ರಹ್ಮದೇವನು ಕಾರಣವನ್ನು ಕೇಳಿದನು. ಬಕುಲೆಯೂ ಕೇಳಿದಳು. ಆಗ ಸ್ವಾಮಿಯು ಕಣ್ಣಲ್ಲಿ ನೀರು ತಂದುಕೊಂಡು, ಏನೆಂದು ಹೇಳಲಿ, ಎಲ್ಲಾ ಪರಿವಾರ ಬಂದರೂ ನನ್ನ ಹೃದಯ ವಲ್ಲಭೆ ಮಹಾಲಕ್ಷ್ಮಿ ಇನ್ನೂ ಬರಲಿಲ್ಲ. ಅವಳಿಲ್ಲದೆ ಯಾವ ಮಂಗಳ ಕಾರ್ಯವೂ ನಡೆಯುವುದಿಲ್ಲ. ಆಕೆಯನ್ನು ಕರೆಸಿ ಎಂದನು. ಮಹಾಲಕ್ಷ್ಮಿಯನ್ನು ಕರೆತರಲು ಸೂರ್ಯದೇವನನ್ನು ಕೊಲ್ಲಾಪುರಕ್ಕೆ ಕಳುಹಿಸಿದನು. ಲಕ್ಷ್ಮೀದೇವಿ ಮನವೊಲಿಸುವ ಉಪಾಯವನ್ನು ಆತನಿಗೆ ಹೇಳಿದನು. ಕೊಲ್ಲಾಪುರವನ್ನು ತಲುಪಿದ ಸೂರ್ಯದೇವರನ್ನು ಶ್ರೀನಿವಾಸನಿಗೆ ತುಂಬಾ ಅನಾರೋಗ್ಯವೆಂದು ಹೇಳಿ ಬರಲು ಮನವೊಲಿಸಿದನು. ತಕ್ಷಣ ರಥವೇರಿ ವೆಂಕಟಾದ್ರಿಯನ್ನು ತಲುಪಿದರು. ಲಕ್ಷ್ಮಿಯ ಆಗಮನದ ವೇಳೆ ಶ್ರೀನಿವಾಸನು ಅಶಕ್ತನಂತೆ ನಟಿಸಿದನು. ಮಹಾಲಕ್ಷ್ಮಿಯು ಸೊರಗಿದ ಪತಿಯನ್ನು ನೋಡಿ ತನ್ನ ಹಠತನವನ್ನು ಮರೆತು ಕ್ಷಣ ಮಾತ್ರದಲ್ಲಿ ಅಲ್ಲಿಗೆ ತಲುಪಿ ಕ್ಷೇಮ ವಿಚಾರಿಸಿ ಆತನನ್ನು ಪ್ರೇಮದಿಂದ ಆಲಂಗಿಸಿ ತನಗೆ ಆಹ್ವಾನ ನೀಡಿದ ಕಾರಣವನ್ನು ಕೇಳಿದಳು. ಶ್ರೀನಿವಾಸನು ಪದ್ಮಾವತಿಯ ಪೂರ್ವಜನ್ಮ ವೃತ್ತಾಂತ, ರಾಮಾವತಾರದಲ್ಲಿ ತನ್ನವರ ಇತ್ಯಾದಿ ವಿಚಾರಗಳನ್ನು ಹೇಳಿದನು. ಶ್ರೀದೇವಿಯು ಶ್ರೀನಿವಾಸನ ಮಾತಿನ ಮರ್ಮ ತಿಳಿದು, ಹೌದು ಸ್ವಾಮಿ, ನನ್ನ ಪರವಾಗಿ ಸೀತೆಯಾಗಿ ರಾವಣನ ಅಶೋಕವನದಲ್ಲಿದ್ದವಳಿಗೆ ನಾವು ನೀಡಿದ ಮಾತನ್ನು ನಡೆಸಿಕೊಡಬೇಕು. ನೀವು ಆಕೆಯನ್ನು ವೈದಿಕ ರೀತಿ ವಿವಾಹವಾಗಿ ಎಂದು ತನ್ನ ಒಪ್ಪಿಗೆಯನ್ನು ನೀಡಿದಳು. ಮಹಾಲಕ್ಷ್ಮಿಯ ಆಗಮನದಿಂದ ಶ್ರೀನಿವಾಸನಿಗೆ ಪರಮಾನಂದವಾಗಿ ಕಂಗೊಳಿಸಿದ ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣೋಕ್ತ ಶ್ರೀ ವೆಂಕಟೇಶ್ವರ ಮಹಾತ್ಮೆಯ 11ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 12. ಶ್ರೀನಿವಾಸ ಪದ್ಮಾವತಿ ಕಲ್ಯಾಣ. ಶ್ರೀನಿವಾಸಾಯ ನಮಃ.
ಲಕ್ಷ್ಮೀ ಸಮೇತಂ ದಿವ್ಯಾಂಗಂ ಲೋಕಮೋಹಕ ವಿಗ್ರಹಂ ಬ್ರಹ್ಮಾದಿ ದೇವತಾ ವಂದ್ಯಂ ಶ್ರೀನಿವಾಸಂ ನಮಾಮ್ಯಹಂ. ಶತಾನಂದರು ಜನಕ ಮಹಾರಾಜನಿಗೆ ಮುಂದಿನ ಕಥಾಭಾಗವನ್ನು ನಿರೂಪಿಸತೊಡಗಿದರು. ಶ್ರೀನಿವಾಸನು ಬ್ರಹ್ಮದೇವನಿಗೆ ವಿವಾಹದ ಪೂರ್ಣ ಜವಾಬ್ದಾರಿ ನೀಡಿದನು. ಇತರ ದೇವತೆಗಳು ತಮ್ಮ ತಮ್ಮ ಕಾರ್ಯ ನಿರ್ವಹಿಸಿದರು. ಅರುಂಧತಿ ಮೊದಲಾದ ಋಷಿ ಪತ್ನಿಯರು ಲಕ್ಷ್ಮೀ ದೇವಿಯ ನೇತೃತ್ವದಲ್ಲಿ ವಿವಾಹ ಪೂರ್ವ ಮಂಗಳ ಸ್ನಾನ ಮಾಡಿಸಿದ್ದು, ನವರತ್ನ ಖಚಿತ ಪೀಠದಲ್ಲಿ ಬಂಗಾರದ ಕಲಶಗಳಿಂದ ಲಕ್ಷ್ಮೀ ದೇವಿಯು ಸ್ವಾಮಿಗೆ ತೈಲಾಭ್ಯಂಗ ಮಾಡಿಸಿದಳು. ಸರಸ್ವತಿಯು ಕಸ್ತೂರಿಯನ್ನು ಲೇಪಿಸಿದಳು. ದೇವತಾ ಸ್ತ್ರೀಯರು ಆರತಿ ಎತ್ತಿದರು. ಪಾರ್ವತಿಯು ವಸ್ತ್ರಗಳನ್ನು ನೀಡಿದಳು. ಭಾರತಿಯು ಛತ್ರ ಹಿಡಿದರೆ ಶಶಿಯು ಚಾಮರ ಬೀಸಿದಳು. ಗಂಗಾದೇವಿಯು ಪಾದುಕೆಗಳನ್ನು ನೀಡಿದಳು. ಸ್ವಾಮಿ ಪುಷ್ಕರಣಿಯ ದಕ್ಷಿಣ ಭಾಗದಲ್ಲಿ ಸ್ವಾಮಿಯು ಕಲ್ಯಾಣಕ್ಕೆ ಸಿದ್ಧನಾಗಿ ಕುಳಿತನು. ಶಮಿ ವೃಕ್ಷಕ್ಕೆ ಕುಲದೇವತಾ ಪೂಜೆಯನ್ನು ಸಲ್ಲಿಸಿದನು. ವರಾಹದೇವನ ಸನ್ನಿಧಿಯಲ್ಲಿ ಶಮಿ ಕೊಂಬೆಯನ್ನು ಸ್ಥಾಪಿಸಿದರು. ಶ್ರೀನಿವಾಸನು ವರಾಹದೇವನನ್ನು ಭೂ ಸಮೇತರಾಗಿ ವಿವಾಹಕ್ಕೆ ಆಗಮಿಸೆಂದು ಆಹ್ವಾನಿಸಿದರು. ಶ್ರೀನಿವಾಸನು ಹೊಲ ಗದ್ದೆಗಳು ವೈಶಾಖದ ಬೆಳೆಗೆ ಸಿದ್ಧವಾದ ಕಾರಣ ತಾನು ಬಕುಳೆಯನ್ನು ಪ್ರತಿನಿಧಿಯಾಗಿ ತಿಳಿಯಬೇಕೆಂದನು. ಕುಲದೇವತೆಯಾದ ಶಮಿಯನ್ನು ತನ್ನ ಬಳಿ ಸ್ಥಾಪಿಸಲೊಪ್ಪಿಸಿದನು. ಪೂರ್ವಾಂಗ ಸಮಾರಂಭಗಳು ಮುಗಿದ ಬಳಿಕ ಶ್ರೀನಿವಾಸನು ಲಕ್ಷ್ಮೀ ಸಮೇತನಾಗಿ ದೇವತೆಗಳೊಂದಿಗೆ ನಾರಾಯಣಪುರಕ್ಕೆ ಹೊರಡಲು ಸಿದ್ಧನಾದನು. ವಿವಾಹಕ್ಕೆ ಬೇಕಾದ ಅಪಾರ ಧನದ ಬಗ್ಗೆ ಸ್ವಾಮಿಯು ಚಿಂತೆಗೊಂಡವನಂತೆ ನಟಿಸಿದನು. ಶಂಕರನ ಸಲಹೆಯಂತೆ ಕುಬೇರನನ್ನು ರಹಸ್ಯವಾಗಿ ಕರೆದು ಸಾಲವನ್ನೂ ಕೇಳಿದನು. ಕುಬೇರನು ಭಯಭಕ್ತಿಯಿಂದ ಎಲ್ಲವೂ ನಿನ್ನದೇ ಆಗಿರುವಾಗ ಇದೇನು ಸಾಲದ ನಾಟಕ ಎಂದನು. ಶ್ರೀನಿವಾಸನು ಕಲಿಯುಗಕ್ಕೆ ತಕ್ಕಂತೆ ನೀನು ಸಾಲ ನೀಡಿ ಸಾಕ್ಷಿಗಳೆದುರು ಪತ್ರವನ್ನು ಬರೆಸು ಎಂದು ಆಜ್ಞಾಪಿಸಿದನು. ಶ್ರೀನಿವಾಸನು ಕುಬೇರನಿಂದ ವೈಶಾಖ ಶುದ್ಧ ಸಪ್ತಮಿಯಂದು 14 ಲಕ್ಷ ಶ್ರೀರಾಮವರಹಗಳನ್ನು ಸಾಲ ಪಡೆದು 1000 ವರ್ಷಗಳಲ್ಲಿ ಅದನ್ನು ತೀರಿಸುವುದಾಗಿ ಪತ್ರ ಬರೆದು ಬ್ರಹ್ಮ, ರುದ್ರ, ಅಶ್ವತ್ಥ ವೃಕ್ಷದ ಸಾಕ್ಷಿ ಹಾಕಿಸಿದನು. ಕುಬೇರನು ಹಣವನ್ನು ನೀಡಲು ಅದನ್ನು ಸ್ವಾಮಿಯು ಆತನಿಗೆ ನೀಡಿ ಸಕಲ ಸಿದ್ಧತೆ ಮಾಡಲಪ್ಪಣೆ ಮಾಡಿದನು. ಅಗ್ನಿದೇವನು ಸ್ವಾಮಿಯ ಅಪ್ಪಣೆಯಂತೆ ಪುಷ್ಕರಣಿಯಲ್ಲಿ ಅನ್ನ, ಪಾಪನಾಶಿನಿ ಬಳಿ ತೋವೆಗಳು, ಆಕಾಶಗಂಗೆಯಲ್ಲಿ ಪಾಯಸ ಹೀಗೆ ಪಾಕ ಸಿದ್ಧಗೊಳಿಸಿದನು. ಮೊಸರನ್ನ, ಎಳ್ಳಿನ ಚಿತ್ರಾನ್ನ, ಗೆಡ್ಡೆ ಗೆಣಸುಗಳ ಪಲ್ಯ, ಸಾರು, ಹುಳಿ, ಕುಂಬಳಕಾಯಿ ಹುಳಿ ಸಿದ್ಧವಾಯಿತು. ಶಂಕರನು ದೇವತೆಗಳನ್ನು ಕುಳ್ಳಿರಿಸಿ ಶ್ರೀಶೈಲದವರೆಗೆ ಎಲೆ ಹಾಕಿಸಿದನು. ಶ್ರೀನಿವಾಸನು ತನಗೆ ತಾನೇ ನೈವೇದ್ಯ ಸಂಕಲ್ಪ ಮಾಡಿ ದೇವ, ಋಷಿ, ಬ್ರಾಹ್ಮಣ, ಸುವಾಸಿನಿ ಸಂತರ್ಪಣೆ ನಡೆಸಿದನು. ಅಮೃತ ಸಮಾನವಾದ ಭೋಜನವನ್ನು ಸರ್ವರೂ ಸವಿದರು. ಭೋಜನದ ಬಳಿಕ ಸ್ವಾಮಿಯು ಲಕ್ಷ್ಮಿಯೊಡನೆ ವಿಶ್ರಮಿಸಿದನು. ಬೆಳಗಿನ ಜಾವ ನಾರಾಯಣಪುರದ ಕಡೆಗೆ ಬ್ರಹ್ಮಾದಿ ದೇವಾಸಹಿತನಾಗಿ ಹೊರಟನು. ಗರುಡನನ್ನೇರಿದ ಶ್ರೀನಿವಾಸನ ಎಡಬಲಗಳಲ್ಲಿ ರುದ್ರ, ವಾಯು, ಮುಂಭಾಗದಲ್ಲಿ ಬ್ರಹ್ಮನು ನಡೆದರು. ಶ್ರೀನಿವಾಸನ ಕಲ್ಯಾಣ ಮಹೋತ್ಸವದ ದಿಬ್ಬಣ ಹೊರಟಿತು. ಜನರ ಕಲಕಲದೊಡನೆ ಪರಿವಾರವು ಪದ್ಮತೀರ್ಥದ ಬಳಿ ಬಂದರು. ಅಲ್ಲಿ ವ್ಯಾಸ ಪುತ್ರ ಶುಕಮುನಿಗಳು ಆತಿಥ್ಯ ನೀಡಿದರು. ಸ್ವಲ್ಪ ವಿಶ್ರಮಿಸಿ ಗುರುವಾರ ಸಂಜೆ ಆಕಾಶರಾಜನ ನಗರವನ್ನು ತಲುಪಿದರು. ಆಕಾಶರಾಜನು ಪದ್ಮಾವತಿಗೆ ಮಂಗಳ ಸ್ನಾನ, ದುರ್ಗಾ ಪೂಜೆ ಪೂರ್ವಾಂಗಗಳನ್ನು ನೆರವೇರಿಸಿ ಆನೆಯ ಮೇಲೆ ಶ್ರೀನಿವಾಸನನ್ನು ಎದುರುಗೊಳ್ಳಲು ಬಂದನು. ಇಂದ್ರನು ಪರಸ್ಪರ ಪರಿಚಯ ಮಾಡಿಸಿದನು. ಆಕಾಶರಾಜನು ವರಪೂಜೆಯನ್ನು ನೆರವೇರಿಸಿದನು. ವೇದ ಮಂತ್ರಗಳಿಂದ ಬ್ರಾಹ್ಮಣರು ಆಶೀರ್ವಾದ ಮಾಡಿದರು. ಮಂಗಳ ವಾದ್ಯಗಳ ನಡುವೆ ನಾರಾಯಣಪುರದ ರಾಜಬೀದಿಗಳಲ್ಲಿ ಮೆರವಣಿಗೆ ಸಾಗಿತು. ಶ್ರೀನಿವಾಸನು ಲಕ್ಷ್ಮೀ ಸಹಿತನಾಗಿ ನವಮಿ ರಾತ್ರಿ ತನ್ನ ಬಿಡಾರದಲ್ಲಿ ತಂಗಿದನು. ಆಕಾಶರಾಜನು ಶ್ರೀನಿವಾಸನಿಗೆ ರಾಜೋಚಿತ ಭೋಜನ ಮಾಡಿಸಿದನು. ದಶಮಿ ದಿವಸ ಮಂಗಳ ಸ್ನಾನ ಮಾಡಿದ ಶ್ರೀನಿವಾಸನು ಸಕಲರ ಒಪ್ಪಿಗೆ ಪಡೆದು ಲಗ್ನ ವೇದಿಕೆ ಪ್ರವೇಶಿಸಿದನು. ಆಕಾಶರಾಜ ಧರಣೀದೇವಿ ಸ್ವಾಮಿಗೆ ಪಾದಪೂಜೆ ಮಾಡಿ ಧನ್ಯರಾದರು. ಶ್ರೀನಿವಾಸನಿಗೆ ಬಗೆ ಬಗೆಯ ವಸ್ತ್ರಾಭರಣವನ್ನು ರಾಜನು ಉಡುಗೊರೆಯಾಗಿ ನೀಡಿದನು. ವಿಧಿಪೂರ್ವಕವಾಗಿ ಕನ್ಯಾದಾನ ಸಂಕಲ್ಪ ಮಾಡಿ ಶ್ರೀನಿವಾಸನ ಪಾದಪೂಜೆ ಮಾಡಿ ಪುಣ್ಯ ಜಲವನ್ನು ಶಿರದಲ್ಲಿ ಧರಿಸಿದನು. ಕನ್ಯಾದಾನದ ಮುಹೂರ್ತವನ್ನು ಮಂತ್ರವಾದ್ಯ ಘೋಷದ ನಡುವೆ ಅತ್ರಿಗೋತ್ರಜ ಸುಧರ್ಮನ ಪೌತ್ರಿ ಆಕಾಶರಾಜನ ಮಗಳಾದ ಪದ್ಮಾವತಿಯನ್ನು ಶ್ರೀನಿವಾಸನಿಗೆ ಧಾರಪೂರ್ವಕ ದಾನ ಮಾಡಿದನು. ವಸಿಷ್ಠರು ಶೂರಸೇನನ ಪೌತ್ರ ವಸುದೇವನ ಪುತ್ರ ವಸಿಷ್ಠ ಗೋತ್ರಜನಾದ ವೆಂಕಟೇಶನಿಗೆ ಪದ್ಮಾವತಿಯನ್ನು ಪತ್ನಿಯಾಗಿ ತಾವೆಲ್ಲ ಸ್ವೀಕರಿಸಿದ್ದೇವೆ ಎಂದು ಘೋಷಿಸಿದರು. ಶ್ರೀನಿವಾಸನು ಪದ್ಮಾವತಿಯ ಪಾಣಿಗ್ರಹಣ ಮಾಡಿ ಮಾಂಗಲ್ಯವನ್ನು ಕೊರಳಿಗೆ ಕಟ್ಟಿದನು. ಮಧುಪರ್ಕ, ಕಂಕಣಬಂಧ, ಲಾಜಾಹೋಮ, ನಾಗಬಲಿಗಳು ನಡೆದವು. ಹೀಗೆ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ 4 ದಿನಗಳ ಕಾಲ ವಿಜೃಂಭಣೆಯಾಗಿ ನಡೆಯಿತು. ಬೀಗರೌತಣದಲ್ಲಿ ದೇವತೆಗಳ ವಿಚಿತ್ರ ವೇಷವನ್ನು ಗೇಲಿ ಮಾಡಿದರು. ಪದ್ಮಾವತಿಯು ದಿವ್ಯ ಸುಗಂಧಿತ ಮಾಲೆಯನ್ನು ಶ್ರೀನಿವಾಸನಿಗೆ ಹಾಕಿದಳು. ಸ್ವಾಮಿಯು ಇದೇ ರೀತಿ ಮಾಡಿದರು. ಇಬ್ಬರು ಅಗ್ನಿ ಪ್ರದಕ್ಷಿಣೆ ಮಾಡಿದರು. ಆಕಾಶರಾಜನು ತಾನು ಸಾಕಿದ ಮಗಳನ್ನು ದಾನ ಮಾಡುವಾಗ ಕಂಬನಿಗರೆದನು. ಧರಣಿ ದೇವಿಯು ಮಗಳನ್ನ ಪಿರೋಧಿಸಿದಳು. ದಂಪತಿಗಳು ಶ್ರೀನಿವಾಸ ಪದ್ಮಾವತಿಯರನ್ನು ಲೋಕರೀತಿಯಂತೆ ಆಶೀರ್ವದಿಸಿದರು. ಒಂದು ತಿಂಗಳು ಇಲ್ಲಿ ವಾಸ್ತವ್ಯ ಮಾಡು ಎಂಬ ರಾಜನ ಕೋರಿಕೆಗೆ ಸ್ವಾಮಿಯು ಒಪ್ಪದೆ ಗರುಡ ವಾಹನನಾಗಿ ಹೊರಡಲು ಸಿದ್ಧನಾದನು. ಆಕಾಶರಾಜನು ಶ್ರೀನಿವಾಸನಿಗೆ ದಿವ್ಯ ರತ್ನ ಖಚಿತ ವಜ್ರಕಿರೀಟ, ವಸ್ತ್ರಾಭರಣ, ಆನೆ, ಕುದುರೆ, ಅಕ್ಕಿ, ಬೆಲ್ಲ, ತುಪ್ಪದ ಮೂಟೆಗಳನ್ನು ಉಡುಗೊರೆ ನೀಡಿದನು. ಶ್ರೀನಿವಾಸನು ಪದ್ಮಾವತಿಯೊಡನೆ ಸುವರ್ಣಮುಖಿ ತೀರದಲ್ಲಿ 6 ತಿಂಗಳು ತಂಗಿದನು. ದೇವತೆಗಳಿಗೆ ಯೋಗ್ಯವಾಗುವ ಉಡುಗೊರೆಗಳನ್ನು ನೀಡಿ ಬೀಳ್ಕೊಟ್ಟನು.
ಲಕ್ಷ್ಮೀದೇವಿಯು ಕೊಲ್ಹಾಪುರಕ್ಕೆ ಹಿಂತಿರುಗಿದಳು. ಸ್ವಾಮಿಯು ಅಗಸ್ತ್ಯಾಶ್ರಮದಲ್ಲಿ ಪದ್ಮಾವತಿಯೊಡನೆ ವಿಹರಿಸುತ್ತಾ ಕಾಲ ಕಳೆದನು. ಹೀಗೆ ಶ್ರೀನಿವಾಸನ ದಿವ್ಯ ಕಲ್ಯಾಣ ಮಹೋತ್ಸವದ ಪ್ರಸಂಗವನ್ನು ಜನಕರಾಜನಿಗೆ ತಿಳಿಸಿದ ಶತಾನಂದರು, ಯಾರು ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ನೆರವೇರಿಸುವರೋ ಅವರಿಗೆ ಸಕಲಾಭೀಷ್ಟ ಸಿದ್ಧಿಯಾಗುತ್ತದೆ. ಈ ದಿವ್ಯ ಕಥೆಯನ್ನು ಪಾರಾಯಣ ಮಾಡಿದವರಿಗೆ ಇಷ್ಟಾರ್ಥ ಸಿದ್ಧಿಯಾಗಿ ಸುಖ ಸೌಭಾಗ್ಯ ದೊರೆಯುತ್ತದೆ ಎಂದು ತಿಳಿಸಿದರು. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದ ವೆಂಕಟಾಚಲ ಮಹಾತ್ಮೆಯ ಶ್ರೀನಿವಾಸ ಕಲ್ಯಾಣದ 12ನೆಯ ಅಧ್ಯಾಯ ಸಂಪೂರ್ಣವಾಯಿತು.